ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 88ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ, ತಣಿಸಲು ಅದನ್ನು ಒಗೆಯುವುದು ಬಗೆ ಬಗೆಯ ಯುಕ್ತಿ. ಮನುಜನೇಳಿಗೆಯದರಿನ್ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ಮನುಜನ ಏಳಿಗೆ ಅದರಿನ್ ಆ ಮನಸ್ಸಿನ ಏಳಿಗೆಗೆ ಕೊನೆ ಎಲ್ಲಿ? ಚಿಂತಿಸು ಎಲೋ ಮಂಕುತಿಮ್ಮ, ಚಿಂತಿಸು. ಮನುಷ್ಯನ ಮನಸ್ಸು ಬೆಳೆದಂತೆಲ್ಲ ಅವನ ಮನಸ್ಸಿನ ಹಸಿವು ಕೂಡ ಬೆಳೀತಾ ಹೋಗ್ತದೆ. ಅವನ ಮನಸ್ಸಿನ ಹಸಿವನ್ನು ಇಂಗಿಸಿಕೊಳ್ಳುವ ಉದ್ದೇಶದಿಂದ ಬಗೆ ಬಗೆಯ ಉಪಾಯಗಳನ್ನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಮಾಡ್ತಾನೇ ಇರುತ್ತೆ. ನಡೆಯುತ್ತಿದ್ದವನಿಗೆ ಸೈಕಲ್ ಬೇಕನ್ಸುತ್ತೆ, ಸೈಕಲ್ ಇದ್ದರೆ ಬೈಕ್ ಬೇಕನ್ಸುತ್ತೆ, ಬೈಕ್ ಇದ್ದರೆ ಕಾರ್ ಬೇಕು ಅನ್ಸುತ್ತೆ, ಕಾರ್ ಇದ್ದರೆ ಅಂತರ್ಗಾಡಿ ಬೇಕನ್ಸುತ್ತೆ, ಅಂತರ್ಗಾಡಿ ಅಂದರೆ ಏರೋಪ್ಲೇನು, ಆ ಏರೋಪ್ಲೇನ್ ಬೇಕು ಅನ್ಸುತ್ತೆ. ಇಷ್ಟು ದೊರಕಿದರೆ ಇನ್ನಷ್ಟರ ಆಸೆ, ಅಷ್ಟು ದೊರಕಿದರೆ ಮತ್ತಷ್ಟರ ಆಸೆ, ಕಷ್ಟ ಬರೋದೇ ಬೇಡ ಎನ್ನುವಂಥ ಆಸೆ, ಕಡು ಸುಖವೇ ಬೇಕೆಂಬ ಆಸೆ ಎನ್ನುವ ಪುರಂದರದಾಸರ ಸಾಲುಗಳಂತೆ ಮನುಷ್ಯನ ಈ ಆಸೆಗಳ ಪಟ್ಟಿಗೆ ಮಿತಿ ಅನ್ನೋದು ಎಲ್ಲಿದೆ ಸ್ನೇಹಿತರೆ? ಈ ಆಸೆಗಳ ಬೇಡಿಕೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ನಾನಾ ಥರದ ತಂತ್ರ ಕುತಂತ್ರಗಳನ್ನು ಎಣಿತಾನೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾನೆ, ಪ್ರಯತ್ನ ಮಾಡ್ತಾನೇ ಇರ್ತಾನೆ, ಪ್ರಯತ್ನ ಮಾಡ್ತಾನೇ ಇರ್ತಾನೆ. ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೂ ಆಯಾ ವಯಸ್ಸಿನ ತಕ್ಕಂತೆಯೂ ಕೂಡ ಆಸೆಗಳ ಸ್ವರೂಪವು ಬದಲಾಗ್ತಾ ಹೋಗ್ತದೆ ಸ್ನೇಹಿತರೆ. ಇದೆಲ್ಲ ಸರಿ, ಆದರೆ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಬರೀ ಈ ಆಸೆಗಳ ಬೆನ್ನೇರಿ ಹೊರಟ್ರೆ, ಈ ಆಸೆಗಳ ಪಾಶಕ್ಕೆ ಸಿಲುಕಿ ಒದ್ದಾಡ್ತಾ ಇದ್ರೆ ಮನುಷ್ಯನಿಗೆ ಈ ಶಾಂತಿ ನೆಮ್ಮದಿ ಎನ್ನುವಂಥ ಔಷಧ ಸಿಗಲು ಸಾಧ್ಯವೇ ಸ್ನೇಹಿತರೆ?
ಮನಸ್ಸಿನ ಏಳಿಗೆಗೆ ಕೊನೆ ಅನ್ನೋದು ಎಲ್ಲಿದೆ ಅಲ್ವೇ? ಇದರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಪ್ಪ. ಇದನ್ನು ಕುರಿತು ಕೂಡ ಚಿಂತೆ ಮಾಡೋದನ್ನ, ಚಿಂತನೆ ಮಾಡೋದನ್ನ ಕಲಿ ಎಂಬ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಅನ್ನೋ ಮಾತನ್ನ ತಮ್ಮ ಗಮನಕ್ಕೆ ತರುತ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ. ತಣಿಸಲದನೊಗೆಯುವುದು ಬಗೆ ಬಗೆಯ ಯುಕ್ತಿ, ತಣಿಸಲದನೊಗೆಯುವುದು ಬಗೆ ಬಗೆಯ ಯುಕ್ತಿ. ಮನುಜನೇಳಿಗೆಯದಾರ್ಯ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ, ಮನುಜನೇಳಿಗೆಯದಾರ್ಯ ಆ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ. ಚಿಂತಿಸಲೋ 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 ಮಂಕುತಿಮ್ಮ, ಚಿಂತಿಸಲೋ ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.